ವಿಷಯ ಅಲ್ಲ ಅದು. ಒಂದು ಊರಿಗೆ ಸಂಬಂಧಪಟ್ಟದ್ದು, ಅದು ಕೋರ್ಟ್ ಆದೇಶ ಮಾಡಿದೆ, ಆ ಹಿನ್ನೆಲೆ ಎನ್ಕ್ವೈರಿ ನಡೀತಾ ಇದೆ.
ಹೌದು ಧರ್ಮ.
ಅದನ್ನು ಇಷ್ಟು ದೊಡ್ಡದೆಲ್ಲ ನೀವು ಪ್ರತಿ ದಿವಸ ಅದ್ರ ಬಗ್ಗೆ ಚರ್ಚೆ ಹೋದೆಲ್ಲ ಚರ್ಚೆ ಮಾಡೋದು ಅನಾವಶ್ಯಕ.
ಸರ್, ಇದರಲ್ಲಿ ಎಡಪಂಥೀಯರ ಒಂದು ಕೈವಾಡದಿಂದಾಗಿ SIT ರಚನೆ ಮಾಡಿದ
ಅದೇನು ಎಡಪಂಥಿ ಬಲಪಂಥಿ ಇಲ್ಲವೇ ಇಲ್ಲ ಅದು.
ಅಲ್ಲ ಸರ್, ಎಡಪಂಥಿಯವ್ರ ಮಾತು ಕೇಳಿ Congress
ಸರ್ಕಾರ ಅಂತ ಹೇಳಿ ಮಾತು ಕೇಳಿ SIT.
ಯಾರ ಆದೇಶ ಮ್ಯಾಗ SIT ನೇಮಿಸಿದ್ದಾರೆ ಹೇಳಿ, ನೀವು ಹೇಳಿ. ಯಾರ ಆದೇಶ ಮ್ಯಾಗ SIT ನೇಮಕ ಆಯಿತು? ಯಾರೋ ಒಬ್ರು ಕೋರ್ಟ್ಗೆ ಹೋಗಿ ಅರ್ಜಿ ಹಾಕಿದ್ರು, ಹಿಂಗೆ ಹಿಂಗೆ ಆಗಿದೆ, ಹಿಂಗೆ ಹಿಂಗೆ ಆಗಿದೆ ಘಟನೆ ಅಂತ. ಕೋರ್ಟ್ನವ್ರು ಏನು ಮಾಡಿದ್ರೆ ಒಂದು ಸರ್ಕಾರಕ್ಕೆ ನಿರ್ದೇಶನ ಕೊಟ್ಟರು ತನಿಖೆ ಮಾಡ್ಬೇಕಂತ. ತನಿಖೆ ಮಾಡಿ ಬಂದಾಗ ಉನ್ನತ ಮಟ್ಟದ ಮಾಡ್ಬೇಕಂತ SIT ನೇಮಿಸಿದ್ವಿ. ಇದು ಹಿಸ್ಟ್ರಿ ಇದು. ಅದಕ್ಕೆ ಯಾರು ಬೇಡ, ಆದರೆ ಎಲ್ಲರಿಗೂ ಗೊತ್ತಾಗಬೇಕಲ್ಲ, ಯಾರು ಉದ್ದೇಶಪೂರ್ವಕ ಮಾಡಿದಾರ ಅಥವಾ ತಾನಾಗೆ ಆಗಿದೆ.
ಎನ್ಐ ತನಿಖೆ ಆಗ್ರಹ ಮಾಡ್ತಾರೆ ಸರ್ ತಾವು. ಹೌದು ಸರ್,
ನೀವು ಹೇಳಿದ ಕರೆಕ್ಟ್ ಆಗಬೇಕು, ಆದರೆ ಏನು ತಪ್ಪೇನಿಲ್ಲ.
ಎನ್ಐ ತನಿಖೆ ಆಗ್ಬೇಕಂತ ತಾವು ಆಗ್ರಹ ಮಾಡ್ತಾರೆ ಸರ್.
ಅವನ್ನ ಆದ್ರೆ ಒಳ್ಳೇದು. ಯಾಕೆ ಗೊತ್ತಾಯ್ತು ಯಾರ ಥರ ನೀವು ಹೇಳಿದ್ದು ಎಲ್ಲ ಇಡೀ ಕರ್ನಾಟಕ ಜನತೆ ಬರೀ ಅದನ್ನೇ ನೋಡ್ಕೊತ ಕೂತಾರೆ, ಬೇರೆ ಎಲ್ಲ ಕೆಲಸ ಬಿಟ್ಟು. ಎನ್ಐ ಆಗ್ಬೇಕು, ಇನ್ನೂ ಅದಕ್ಕಿಂತ ಮೇಲೆ ಯಾರಿದ್ರೆ ಅದು ಆಗ್ಬೇಕು, ಅದಕ್ಕೇನು ತೊಂದರೆ ಇಲ್ಲ.
ಸರ್, ಜಿಲ್ಲೆಯಲ್ಲಿ
DC ಅವರು ತನಿಖೆ ಮಾಡೇ ಮಾಡ್ತಾರೆ. ಬಂದ್ಮ್ಯಾಗ ಅದಕ್ಕೆ ಪರಿಹಾರ ಕೊಡುವಂಥದ್ದು ಸ್ವಾಭಾವಿಕ ಕೊಟ್ಟೆ ಕೊಡ್ತಾರೆ. ಅದರ ಸರ್ವೆ ಆಗ್ಬೇಕು ಫಸ್ಟ್.
ಮತ್ತೆ ಸರ್ವೆಗೆ ಏನಾದ್ರು ಸರ್ಕಾರ ಸೂಚನೆ ಕೊಟ್ಟದ?
ಇಲ್ಲ, ಅದೇ ನ್ಯಾಚುರಲ್ ಆಗಿ ಮಾಡೇ ಮಾಡ್ತಾರೆ. DC ಅವ್ರಿಗೆ ಯಾರು ಹೇಳ್ಬೇಕು, ನ್ಯಾಚುರಲ್ ಆಗಿ DCಗಳ ಮಾಡಿ ಮಾಡ್ತಾರೆ, ಸರ್ಕಾರಕ್ಕೆ ವರದಿ ಮಾಡ್ತಾರೆ, ಅದಕ್ಕೆ ಅನುಗುಣವಾಗಿ ಪರಿಹಾರ
ಸರ್, ನಿರಂತರ ಮಳೆಯಿಂದಾಗಿ ರೋಡೆಲ್ಲ ಹದಗೆಟ್ಟು ಹೋಗಿದ್ದಾವೆ ಸರ್.
ಈಗ
ಇಮಿಡಿಯೇಟಾಗಿ ಅದನ್ನು ಪಾಟ್ಹೋಲ್ ತುಂಬುವಂಥ ಕೆಲಸ ಆದರೂ ಆಗಬೇಕು.
ಸರ್, ಈಗ
ಆಗ್ತೈತೆ.
ಅದನ್ನು ಯಾವುದನ್ನು ಮಾಡ್ತಾ ಇಲ್ಲ ಸರ್.
ಅತ್ಯಂತ ಎಲ್ಲೆಲ್ಲಿ ಅತ್ಯಂತ ಮಳೆಯಿಂದ ಕೊಚ್ಚಿ ಹೋಗಿದ್ರೆ ತಕ್ಷಣ ಮಾಡ್ತೀವಿ. ಮಿಕ್ಕಿದ್ದನ್ನು ಮಳೆಗಾಲ ನಂತರ ನಿಂತ ಮೇಲೆ, ಅಂದರೆ ಅಕ್ಟೋಬರು ನಾವು ಅದನ್ನೇ ಹೇಳಿದೆ, ಅದೇ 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 ಕೊಚ್ಚಿ ಹೋಗಿದ್ರೆ ಮೋಟ್ರೇಬಲ್ ಮಾಡಲಿಕ್ಕೆ
ಸರ್, ಮೋಟ್ರೇಬಲ್ ಆದರೂ ಮಾಡಬೇಕಲ್ಲ ಸರ್. ಯಾದಗಿರಿ ಶಹಾಪುರ ರೋಡ್ ಪೂರಾ ವರ್ಸ್ಟ್ ಆಗಿಬಿಟ್ಟಿದೆ.
ಯಾದಗಿರಿ ಸೇಡಂ ಹೋಗೋ ರೋಡ್ ಅಂತೂ
ಮಾಡ್ತೀವಿ.
ಪೂರಾ ಅದನ್ನು ಹೋಗೋಕ್ಕೆ
ಸಿಕ್ಕಾಪಟ್ಟೆ ಹಾಳಾಗಿದೆ ಸರ್.
ಆಲ್ಮೋಸ್ಟ್ ರಾಜ್ಯ ಹೆದ್ದಾರಿ ರೋಡ್ಗಳೆಲ್ಲ ಹದಗೆಟ್ಟು ಸರ್.
ಆಗ್ತಾ ಇಲ್ಲ.
ಅದಕ್ಕೂ ಟೆಂಪರರಿ ವಾಲ್ ಪ್ರೊಟೆಕ್ಷನ್ಗೆ ದುಡ್ಡು ಕೊಟ್ಟಿದ್ವಿ.
ಈ ಹತ್ತಿನ ಏನಂದ್ರೆ ಮೇಲ್ದರ್ಜೆಗೇರಿಸ್ಬೇಕಂತ ಹೇಳಿ ಸುಮಾರು ವರ್ಷಗಳಿಂದ ಬೇಡಿಕೆ ಇದೆ.
ಅಪ್ಗ್ರೇಡ್ ಮಾಡಲಿಕ್ಕೆ
ಕಳೆದ ವರ್ಷ ಕೂಡ ಆ ಥರ ಅಂತ ಹೇಳಿದ್ರು.
ಅದು ಮೂರು ಜಿಲ್ಲೆಗೆ ಸಂಪರ್ಕ ಕಲ್ಪಿಸುವ
ಬಟ್ ಅದು ಏನು?
ಹಿಂದಿನ ಸರ್ಕಾರ ಯಾವುದೇ ಸರ್ಕಾರ ಆಗಲಿ ಇಲ್ಲಿವರೆಗೆ ಒಂದು ಬ್ರಿಡ್ಜು ನಮ್ಮ ಇಲಾಖೆಯಿಂದ ಮಾಡಲಿಕ್ಕಾಗಿಲ್ಲ. ಈ ಸಾರಿ ಬ್ರಿಡ್ಜನ್ನು ಆಯ್ಕೆ ಮಾಡಿ ಮಾಡ್ತಾ ಇದ್ದೀವಿ. ಯಾವುದು ಶಿಥಿಲಗೊಂಡಿದೆ, ಯಾವುದು ವಾಹನ ಓಡಾಡಲಿಕ್ಕೆ ಯೋಗ್ಯ ಇಲ್ಲ ಅಂಥವನ್ನ ಬದಲಿ ಪರ್ಯಾಯ ಸೇತುವೆ ಮಾಡಲಿಕ್ಕೆ ಒಂದು ಯೋಜನೆ ಮಾಡ್ತಾ ಇದ್ದೀವಿ.
ಅಂದ್ರೆ ಈ ಕೊಳ್ಳೂರು ಸೇತುವೆ ಸರ್ ಎತ್ತರ. ಹಾಂ ಸರ್,
ನಿಮ್ದೇನಿದೆ ನಿಮ್ಮದು ಹೈಕಮಾಂಡ್ಗೆ ಕನ್ವಿನ್ಸ್ ಮಾಡಿ ಬಾ ಅಂತ ಹೇಳಿದ್ವಿ.
ಹಾಂ ಸರ್.
ಅವ್ರು ಯಾವಾಗ ಹೋಗ್ತಾರೆ, ಯಾವಾಗ ಟೈಮ್ ಕೊಡ್ತಾರೆ, ಅವ್ರಿಗೆ ಬಿಟ್ಟಿದ್ದು.
ಮತ್ತೆ ಅವ್ರಿಗೆ ಸರ್
ಹೋಗೋಣ
ಸರ್, ರಾಜಣ್ಣವ್ರ ರಜಾ ವಿಚಾರ ಈ ಕಾರಣನೇ ಗೊತ್ತಾಗಲಿಲ್ಲ ಸರ್, ಯಾವ ವಿಚಾರಕ್ಕಾಗಿ ಏನಾಯ್ತು?
ಮತ್ತೆ ಸಚಿವ ಸಂಪುಟಕ್ಕೆ ಮತ್ತೆ ಸೇರಿಸ್ಕೋಬೋದು.
ಕಾರಣ ಮೊದಲು ಹೋಗಿ ಕನ್ವಿನ್ಸ್ ಮಾಡಿ ಬರಬೇಕು, ಏನು ಗೊಂದಲ ಆಗಿದೆ, ಏನೋ ಸಮಸ್ಯೆ ಆಗಿದೆ ಅಂತ ಫಸ್ಟ್ ಅವರು ಕನ್ವಿನ್ಸ್ ಮಾಡಿ ಬಂದ್ಮ್ಯಾಗೆ ಮುಂದಿನ ಪರಿಹಾರ.
ಸರ್, ST ಸಮುದಾಯದ ನಾಯಕರನ್ನು ತುಳಿತಕ್ಕಂಥ ಕೆಲಸ ಆಗ್ತಿದೆ ಅಂತ ರಾಜ್ಯದಲ್ಲಿ. ಒಬ್ಬರ ಮೇಲೆ ಮೇಲೆ ನಾಗೇಂದ್ರ ಅವರ ರಾಜೀನಾಮೆ ಆಯಿತು, ಈಗ ಇವ್ರದ್ದು ವಜಾ ಆಯಿತು. ಏನು ಸರ್ ಇದು ಅಂತ?
ಇಲ್ಲ, ಹಂಗೇನಕ್ಕೆ ಸಮುದಾಯವಾರ ಅಂತ ಹೇಳಲಿಕ್ಕೆ ಆಗೋಲ್ಲ. ಆ ಘಟನೆ ಸನ್ನಿವೇಶ ಯಾವಾಗ
ಅಲ್ಲ, ಶೋಷಿತ ವರ್ಗದ ನಾಯಕರನ್ನ ಏನೋ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಇನ್ನೊಂದು ಬಣ, ಇನ್ನೊಂದು ಬಣ ಅಂತ ಹೇಳಿ ಕಾಂಗ್ರೆಸ್ನಲ್ಲಿ ಇನ್ನೊಂದು ಬಣ.
ಇಲ್ಲ, ಹಾಗೆಲ್ಲ ಹೇಳಲಿಕ್ಕೆ ಆಗೋಲ್ಲ. ಅದು ಟಾರ್ಗೆಟ್ ಮಾಡಿದಂಥ ಒಂದು ಪಕ್ಷದಲ್ಲಿ ಆ ಸಂದರ್ಭ ಅನಿವಾರ್ಯ ಬಂದಿತ್ತು. ಆವಾಗ ಅದು ವಾಲ್ಮೀಕಿ ಸಮಸ್ಯೆ ಬಂದಿತ್ತು, ಹಗರಣ ಆಗಿತ್ತು. ಸೊ ರಾಜೀನಾಮೆ ಕೊಡಬೇಕಾಯಿತು. ಸೊ ಈಗ ಮತದಾರ ಯಾದಿ ಬಗ್ಗೆ ಗೊಂದಲ ನಿರ್ಮಾಣ ಆಯಿತು. ಸೊ ಹೀಗಾಗಿ ಇವು ಎರಡು ಘಟನೆ ನಡೆದಿದೆ. ಅದು ST ಶೋಷಿತ ಅಂತ ಹೇಳಲಿಕ್ಕಾಗುತ್ತೆ.
ಮತದ ಇದು ಕೇಂದ್ರ ಸರ್ಕಾರ ಕಾಯ್ದೆ ಮಾಡಿದಲ್ಲ ಸರ್, ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ?
ಸರ್, ಸೆಪ್ಟೆಂಬರ್
ಯಾವ್ದ್ರೆ?
ಅದೇ ಈ ಮತದಾರರದು ಏನು ಒಂದು 30 ದಿನದಲ್ಲಿ ಸದಸ್ಯತ್ವ ರದ್ದು ಮಾಡುತ್ತಾ ಅರೆಸ್ಟ್ ಆದ್ರೆ ಅಂತೇಳಿ.
ಅದು ಬೇರೆ, ಅದು ನೋಡೋಣ, ಇನ್ನೂ ಚರ್ಚೆಯಲ್ಲಿದೆ, ಅದು ಇನ್ನೂ ಬಂದಾಗ ನೋಡೋಣ ಅದ್ರ ಬಗ್ಗೆ.
ಅಲ್ಲ, ಅದನ್ನು ಸ್ವಾಗತ ಮಾಡ್ಬೋದಾ ಅಥವಾ ವಿರೋಧ ಮಾಡ್ಬೋದಾ?
ಇಲ್ಲ, ಅದು
ಅಂದರೆ ಜನ ಏನು ಹೇಳ್ತಾರೆ, ಅದು ಒಳ್ಳೇದಿದೆ, ಯಾರು ಕೆಟ್ಟವ್ರು ಇರ್ತಾರೆ ಅವ್ರು ಹೊರಗೆ ಹೋಗಲಿ ಅನ್ನುವಂಥ ಭಾವನೆ ಇದೆ ಸರ್.
ಅದು ಇವತ್ತಿನ ಪರಿಸ್ಥಿತಿಯಲ್ಲಿ ದುರುಪಯೋಗ ಆದರೆ?
ಅಲ್ಲ ಸರ್, ಎಲ್ಲವೂ ದುರುಪಯೋಗ ಆಗ್ತಾ ಇದೆ.
ಅಲ್ಲ, ಇವತ್ತು ಈಗ ನಡೀತಾ ಇರೋ 10 ವರ್ಷದಲ್ಲಿ ಆಗಿರುವಂಥ ಘಟನೆ ಆದರೆ?
ಈಗ ಬೇರೆ ದುರುಪಯೋಗ ಆಗ್ತಾ ಇಲ್ಲ ಅಂತೀರಿ.
ಬೇರೆ ಬೇರೆ, ಇದು ಬೇರೆ.
ಸರ್, ಮತ್ತೆ
ಬೇರೆ ಅದಕ್ಕೂ ಇದಕ್ಕೂ ವ್ಯತ್ಯಾಸ ಇದೆ.
ಸರ್, ಒಂದು ಸರ್, ಈಗ ಫೇಕ್ ಸರ್ಟಿಫಿಕೇಟ್
ಯಾರಿಗೆ ನ್ಯಾಯ ಕೊಡಿಸ್ಬೇಕು, ಅನ್ಯಾಯ ಆಗಿದೆ ಅಂತ ಸರ್ಕಾರ ಅದ್ರ ಬಗ್ಗೆ DCಗಳು ಗಮನ ಹರಿಸ್ಬೇಕಷ್ಟೆ.
ಅಲ್ಲ, ಈಗ ನಾಯಕ ಸಮುದಾಯದವರು ದೊಡ್ಡ ಮಟ್ಟದ ಪ್ರತಿಭಟನೆ ಮಾಡಿದ್ರು ಸರ್, ಈ ಥರ ಅನ್ಯಾಯ ಆಗ್ತಾ ಇದೆ ನಮಗಂತೇಳಿ.
ಅಲ್ಲ ಸರ್, ಈಗ
ಬಟ್ ಅದಕ್ಕೊಂದು
ಅಲ್ಲ, ಅದನ್ನು DC ಅಂತ ಹೇಳೋದು, ಅದು DC ಅವ್ರಿಗೆ ಅಧಿಕಾರ ಇದೆ, ಅವ್ರ ಗಮನ ಹರಿಸ್ಬೇಕು, ಅವ್ರು ನಿಯಂತ್ರಣ ಮಾಡಬೇಕು.
ಸರ್, ಮತ್ತೀಗ
ಈಗ ಅದಕ್ಕೆ ಪ್ರತಿಯಾಗಿ ಕಬ್ಬಲಿಗ ಸಮಾಜದವರು ಸಹಿತ ಹೋರಾಟ ಮಾಡಿದ್ರು ಸರ್. ಹಂಗಾಗಿ ಅದನ್ನು ಒಂದು ಸರ್ಕಾರ ಮಟ್ಟದಲ್ಲಿ ಒಂದು ಕ್ರಮ ಆಗ್ಬೇಕು ಸರ್.
ಬರೀ ಆಗ್ಬೇಕಾಗ ನಾವು DC ಅವ್ರ ಕಡೆ ಮಾತಾಡ್ತೀವಿ, ಯಾರಿಗೆ ಸರಿ ಇದೆ ಅವ್ರಿಗೆ ಕೊಡಿ. ಅನ್ಯಾಯ ಯಾರಿಗೂ ಅನ್ಯಾಯ ಆಗಬಾರ್ದು, ಲಾಭನೂ ಆಗಬಾರ್ದು.
ಹಾಂ ಸರ್.
ಸರ್, ಮತ್ತೆ ಈಗ ಸೆಪ್ಟೆಂಬರ್ ಅಕ್ಟೋಬರ್ ಕ್ರಾಂತಿ.
ಆಡ್ತಾರೆ.
ಅವ್ರು ದೂರು
ಅದು
ಅಲ್ಲ, ಬಹಳಷ್ಟು ದೂರುಗಳು
ಕೊಟ್ಟಿಲ್ಲ ಸರ್, ಬೇರೆಯವ್ರು ಕೊಟ್ಟಿಲ್ಲ.
ಅದೇ ಅವರು ಕೊಡ್ಬೋದು, ಅವ್ರ ಪರವಾಗಿ ಯಾರ್ಯಾರು ಕೊಡ್ಬೋದು.
ದಾಖಲಾಗ್ತದೆ ಸರ್, ಎಲ್ಲ ಕಡೆ ಅರೆಸ್ಟ್ ಆಗ್ತಾವ ಅಂತ.
ಸಂತೋಷ್ ಜಿ ಅವ್ರು ಬೇದಾರಂತ ಕಾನೂನಲ್ಲಿ ಅವಕಾಶ ಇದೆ, ಕೊಟ್ಟಿದ್ದಾರೆ. ಸೊ ಅದು ಪೊಲೀಸ್ ಆ್ಯಕ್ಟ್ ಮಾಡಿದ್ದಾರೆ ಅಷ್ಟೇ, ಅದರಲ್ಲಿ ಏನು ನಮ್ಮ ಪಕ್ಷದ
ಇಲ್ಲ ಸರ್, ಅವತ್ತೇ ಎರಡು ಇಶ್ಯೂ ಅದು ಒಳಗಡೆ RSS ಪ್ರಾರ್ಥನೆ, ಹೊರಗಡೆ ಬಂದ ಸಂತೋಷ್ ಅವರ ಹೊಗಳಿಕೆ, ಇದು DK Shivakumar ಅವರು ಬಿಜೆಪಿ ಪರ ಕೆಲಸ ಮಾಡಿದಂಗೆ ಆಗಿದೆ ಅಂತ.
ಅಲ್ಲ
ಎಲ್ಲೊಂದ್ ಕಡೆ ಸಿದ್ಧಾಂತ ಮರಿತಿದ್ರ ಅಂತ ಡಿ.ಕೆ.
ನೀವು ನಿಮ್ಮ ಬೆಂಗಳೂರು ರಿಪೋರ್ಟರ್ ಹೇಳಿ ಅವ್ರು ಕೇಳಿದ್ರೆ ಬೆಸ್ಟ್ ಇದು, ಯಾಕಂದ್ರೆ ಅವ್ರು ಹೇಳ್ಬೇಕು, ನಾ ಏನು ಹೇಳಕ್ಕೆ.
ಶಿವಕುಮಾರ್.
ಇಲ್ಲ ಸರ್, ಇದು ಡೆವಲಪ್ಮೆಂಟ್, ಇದು
ಇಲ್ಲ ಈಗ
ಇಲ್ಲ ಸರ್,
ಸ್ಟಾರ್ಟಿಂಗ್
ಈಗ ಅಲ್ಲ ಸರ್, ಅಲ್ಲ
ಕಾಂಗ್ರೆಸ್ನವ್ರಿಗೆ RSS ಬಗ್ಗೆ ಅಷ್ಟೊಂದು
ಸ್ಟಾರ್ಟಿಂಗ್.
ಅಲ್ಲ, ನಿಮ್ಮ ರಾಷ್ಟ್ರೀಯ ನಾಯಕರು ಬೆಳಗಾದ್ರೆ RSS ಬೈಕೊಂಡು ಓಡಾಡ್ತಾರೆ ರಾಹುಲ್ ಗಾಂಧಿ ಅವರು.
ಪ್ರೀತಿ ಯಾಕೆ ಅಂತಂದ ಈ ಸಂದರ್ಭದಲ್ಲಿ?
ಇಲ್ಲಿ ಸ್ಟೇಟ್ನವರು RSS ಹೊಗಳ್ತಾರೆ ಅಂದ್ರೆ ಹೆಂಗೆ ಸರ್?
RSS ಪರವಾಗಿ
ದ್ವಂದ್ವ ಮನಸ್ಥಿತಿ.
ಹಂಗೇನಾದ್ರು.
ಸರ್, ಈಗ ರಾಜಣ್ಣ ಅವರು ಏನೋ ಮಾತಾಡಿದ್ರು ಅಂತ ಹೇಳ್ಬಿಟ್ಟು ವಜಾ ಮಾಡಿದ್ರು. ಅದೇ ಮತ್ತೆ DK Shivakumar ಒಬ್ಬರು ಪಕ್ಷದ ಅಧ್ಯಕ್ಷರು ಸದನದಲ್ಲಿ RSS ಗೀತೆ ಹೊರಗಡೆ ಬಂದ ಸಂತೋಷ್ ಹೊಗಳಿಕೆ, ಇದು ಏನು?
ಅಂತ ನಮ್ಮ ಪ್ರಶ್ನೆ ನಿಮಗೆ.
ಶಾಸಕರ ಗಮನದಲ್ಲಿ.
ಅಲ್ಲ, ಹಂಗಲ್ಲ ಸರ್ ಈಗ.
ಸೊ ಅದನ್ನು ಹೇಳಿದ ತಕ್ಷಣ ಅವ್ರು BJP ಹೋಗ್ತಾರ, ಆ ಕಡೆ ಇದೆ ಈ ಕಡೆ ಅಂತ ಡೌಟ್ ಮಾಡೋದು ಸರಿಯಾದ ಅಲ್ಲ.
ವಿರೋಧ ಮಾಡಿದ ತಕ್ಷಣ ಅವರು ಶತ್ರು ಆಗ್ತಾರಂತೇನೂ ಇಲ್ಲ.
ಇಲ್ಲ, ಹಂಗೇನಿಲ್ಲ. ರಾಜಕೀಯದಲ್ಲಿ.